ಡಾಕ್ಟರ್ ಭರತ್ ಶೆಟ್ಟಿ.
ಸರ್, ಈಗ ಕಿಯೋನಿಕ್ಸ್ ಜಾಗದಲ್ಲಿ I T B T park I T ಪಾರ್ಕಿಗೆ I T park ಮಾಡ್ಬೇಕನ್ನುವಂತ ಒಂದು ಮನವಿಯನ್ನ ಸಲ್ಲಿಸಿದ್ದೇವೆ. ಅದು ಮೂವ್ಮೆಂಟ್ ಇತ್ತು ಹಿಂದೆಯಿಂದ ಸಹ. ಮೊನ್ನೆ ನಮ್ಮ ಕಿಯೋನಿಕ್ಸ್ ನ ಇವರು ಶರತ್ ಬಚ್ಚೇಗೌಡರು ಬಂದಿದ್ರು, ಜಾಗವನ್ನೆಲ್ಲ ನೋಡಿದ್ರು, ಒಂದ್ ಮೂವ್ಮೆಂಟ್ ಆಗ್ತಾ ಇದೆ. ಈಗ ಕ್ಲಾರಿಫಿಕೇಶನ್ ಏನಂತ ಹೇಳಿದ್ರೆ, ಈಗ ಬಿಯಾಂಡ್ ಬ್ಯಾಂಗ್ಳೂರಲ್ಲಿ ಬಿಯಾಂಡ್ ಬ್ಯಾಂಗ್ಳೂರಲ್ಲಿ ಮಂಗಳೂರು ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಇದು ಕಿಟ್ಸ್ ಅನ್ನುವಂತ ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕಾಗ್ತದೆ.
ಬೇರೆ ಇಲ್ಲ, ಆಯ್ತಾ?
ಯಾವುದೇ ನಿಮ್ಗೆ ಆ, ಮ- ಇದು ಬೇಕಾದ್ರೆ ಸ್ಟ್ಯಾಂಪ್ ಡ್ಯೂಟಿ ಎಕ್ಸಂಪ್ಷನ್ ಇರ್ಬೋದು, ಪಿ ಎಫ್ ನ ರಿಎಂಬರ್ಸ್ಮೆಂಟ್ ಇರ್ಬೋದು, ಇದೆಲ್ಲ ಕಿಟ್ಸ್ ಅಲ್ಲಿ ರಿಜಿಸ್ಟ್ರೇಷನ್ ಆಗ್ಬೇಕಾಗ್ತದೆ. ರಿಜಿಸ್ಟ್ರೇಷನ್ ಪ್ರೋಸೆಸ್ ತರ್ಟಿ ಡೇಸ್ ಅಲ್ಲಿ ಆಗ್ತದೆ. ಆದ್ರೆ ಒಂದು ವರ್ಷದವರೆಗೆ ಪುನಃ ಅದರಲ್ಲಿ ಅಬ್ಸರ್ವೇಷನ್ ಪೀರಿಯಡ್ ಇರ್ತದೆ. ಅಬ್ಸರ್ವೇಷನ್ ಪೀರಿಯಡ್ ಕಾರಣಕ್ಕಾಗಿ ಎಲ್ಲೂ ಸಹ ಇದು ಕರೆಕ್ಟ್ ಆಗಿ ಈ ಎಕ್ಸಂಪ್ಷನ್ಸ್ ಮತ್ತೆ ಈ ಪಿ ಎಫ್ ರಿಟ್ರಿಬ್ಯೂಷನ್ ಇರ್ಬೋದು, ಇದು ಯಾವ್ದು ಸಹ ಕರೆಕ್ಟ್ ಆಗಿ ಆಗ್ತಾ ಇಲ್ಲ, ಎಲ್ಲಿ ಸಹ ಎಲ್ಲಿ ಸಹ ಆಗ್ತಾ ಇಲ್ಲ. ಈಗ ನಾವು ಮಂಗಳೂರಲ್ಲಿ ನಾವು I T park ಮಾಡ್ಲಿಕ್ಕೆ ಹೊರಡುವಾಗ ಅದರಲ್ಲಿ ಪ್ರೀ ಅಪ್ರೂವ್ಡ್ ಆಗಿ ಸಿಂಗಲ್ ವಿಂಡೋ ಅನ್ನ ಮಾಡಿ ಇದೆಲ್ಲ ವಿಷಯನ ಪ್ರೀ ಅಪ್ರೂವ್ಡ್ ಆಗಿ ಮಾಡಿದ್ರೆ ಈ ಕಿಟ್ಸ್ ಅಲ್ಲಿ ನಾವೆಲ್ಲ ಏನು ರಿಜಿಸ್ಟ್ರೇಷನ್ ಮಾಡ್ಬೇಕಾಗ್ತದೆ ಮತ್ತು ಒಂದು ವರ್ಷ ಕಾಯ್ಬೇಕಾಗ್ತದೆ. ಇದನ್ನೆಲ್ಲ ಸಿಂಗಲ್ ವಿಂಡೋ ಮಾಡಿ ಪ್ರೀ ಅಪ್ರೂವ್ಡ್ ಮಾಡಿ ಕೊಟ್ರೆ ಮಾತ್ರ ಅದು ಬೇರೆ ಅಟ್ರಾಕ್ಷನ್ಗೆ ಬರ್ತದೆ, ಬೇರೆ ಕಂಪನಿಯವರು ಬರ್ಬೋದು. ಇಲ್ಲದಿದ್ರೆ ಇದು ಒಂದು ರಿಯಲ್ ಎಸ್ಟೇಟ್ ಆಗಿ ನಮ್ಮ ಹತ್ರ ಜಾಗ ಇದೆ, ನಾವು ಬಿಲ್ಡಿಂಗ್ ಮಾಡಿ ಕೊಡ್ತೇವೆ, ನೀವು ಕಂಪನಿಗಳು ಬನ್ನಿ ಅಂತ ಹೇಳಿದ್ರೆ ಅವ್ರಿಗೆ ಏನೆಲ್ಲ ಸಿಗ್ಬೇಕು ವ್ಯವಸ್ಥೆ ಅದು ಸಿಕ್ಕುದಿಲ್ಲ. ನಮ್ಮ ಪಾಲಿಸಿಯಲ್ಲಿ I T B T ಏನ್ ಪಾಲಿಸಿ ಏನಿದೆ ಅಥವಾ ಸ್ಮಾರ್ಟ್ ಇದರಲ್ಲಿ ಏನ್ ಪಾಲಿಸಿ ಇದೆ, ಅದರಲ್ಲಿ ಫಾರ್ ಎಕ್ಸಾಂಪಲ್ ಕರೆಂಟ್ ಅನ್ನ ಕಮರ್ಷಿಯಲ್ ಕರೆಂಟ್ ರೇಟಿಗೂ ಮತ್ತು ಇಂಡಸ್ಟ್ರಿಯಲ್ ಕರೆಂಟ್ ರೇಟಿಗೂ ಡಿಫ್ರೆನ್ಸ್ ಇದೆ. ನಮ್ಗೆ I T ಪಾರ್ಕ್ಗಳಲ್ಲಿ ಇಲ್ಲಿ I T ಮಾಡಿದಾಗ ಕರೆಂಟ್ ರೇಟಿಗೆ ನಾವು ಕಮರ್ಷಿಯಲ್ ರೇಟ್ ಅನ್ನೇ ಹಾಕ್ತಾ ಇದ್ದಾರೆ, ಇಂಡಸ್ಟ್ರಿಯಲ್ ರೇಟಿಗೆ ಹಾಕ್ತಾ ಇಲ್ಲ ಎಲ್ಲೂ ಸಹ. ಪಾಲಿಸಿಯಲ್ಲಿ ಇದೆ, ಬಟ್ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ ಸರ್.
ಓಕೆ
ಒಂದು. ಎರಡನೇದು, I T B T ಪಾರ್ಕ್ಗಳಲ್ಲಿ ನೀವು ಎಲ್ಲಿ ಮಾಡಿದ್ರು ಸಹ ಎಲ್ಲಿ ಮಾಡಿದ್ರು ಸಹ ನೀವು ಅದರಲ್ಲಿ ಎಕ್ಸಂಪ್ಷನ್, ಸ್ಟ್ಯಾಂಪ್ ಡ್ಯೂಟಿ ಎಕ್ಸಂಪ್ಷನ್ ಬೇಕಾದ್ರೆ ಕೆ ಡಿ ಬಿ ಲ್ಯಾಂಡ್ ಅಲ್ಲೇ ಇರ್ಬೇಕನ್ನುವಂತ ಕ್ಲಾಸ್ ಇದೆ. ಕೆ ಡಿ ಬಿ ಲ್ಯಾಂಡ್ ಅಲ್ಲೇ ಇರ್ಬೇಕನ್ನುವಂತ ಕ್ಲಾಸ್ ಇದೆ ಅದರಲ್ಲಿ. ಆ ಕ್ಲಾಸ್ ಇಂದಾಗಿ ಯಾರಿಗ್ ಸಹ ಇದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡುವವರಿಗೆ ಮತ್ತು ಲೀಸ್ ಅಗ್ರಿಮೆಂಟ್ ಮಾಡಿ ರೆಂಟ್ ಮಾಡಿಕೊಂಡು ಅವರಿಗೆ ರೆಂಟ್ ರಿಎಂಬರ್ಸ್ಮೆಂಟ್ ಇದೆ ಕೆಲವರಿಗೆ ಪಾಲಿಸಿಯಲ್ಲಿದೆ, ಬಟ್ ಇದೊಂದು ಕ್ಲಾಸ್ ಇರುವ ಕಾರಣಕ್ಕಾಗಿ ಎಲ್ಲೂ ಸಹ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ಮುಂದುವರಿಸುವುದು ಇದು ಒಳ್ಳೆ ರೀತಿಯಿಂದ ಒಂದು ಒಂದ್ ಸ್ಟೆಪ್ ತೆಗೆದಿದೆ ಸರ್ಕಾರ. ನಾನು ಅದನ್ನು ಸ್ವಾಗತ ಮಾಡ್ತೇನೆ. ನಿಮ್ಮ ಮಂಗಳೂರಲ್ಲಿ ಕಿಯೋನಿಕ್ಸ್ ಅಲ್ಲಿ I T park ಮಾಡೋದು ಸ್ವಾಗತ. ಆದ್ರೆ ಇದನ್ನೆಲ್ಲ ಇದೆಲ್ಲ ವಿಷಯಗಳನ್ನ ಕನ್ಸಿಡರ್ ಮಾಡಿ ಸಿಂಗಲ್ ವಿಂಡೋ ಮಾಡಿ ತ್ವರಿತವಾಗಿ ಮಾಡ್ಲಿಕ್ಕೆ, ಮತ್ತೆ ಯಾರೆಲ್ಲ ಕಂಪನಿ ಬರ್ತಾರೆ ಸರ್, ಕಂಪನಿ ಬಂದವರಿಗೆ ಒಳ್ಳೆ ರೀತಿಯ ಒಂದು ಅಟ್ರಾಕ್ಷನ್ ಮಾಡುವಂತ ರೀತಿಯಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಿದ್ರೆ ಮಾತ್ರ ಬರ್ತಾರೆ.
ಓಕೆ
ನಮ್ ಗೌರ್ಮೆಂಟ್ is ಇದು ಟೂ ಟೈರ್. ಒಂದ್ ನಿಮಿಷ.
ಕಿಯೋನಿಕ್ಸ್ ಚೇರ್ಮನ್.
ಹಾ,
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಶಾಸಕರು ಮಾನ್ಯ ಶಾಸಕರು ಒಳ್ಳೆ ಪ್ರಶ್ನೆನ ಕೇಳಿದ್ದಾರೆ.
ಅದೇ ಚೇರ್ಮನ್, ಕಿಯೋನಿಕ್ಸ್ ಚೇರ್ಮನ್.
ಮೊನ್ನೆ ಶನಿವಾರದ ದಿನ ಅವ್ರ ಜೊತೆ ಮಂಗಳೂರಲ್ಲಿರ್ತಕ್ಕಂಥ ಬ್ಲೂಬೆರಿ ಹಿಲ್ಸ್ ಏನಿದೆ, ಅಲ್ಲಿರ್ತಕ್ಕಂಥ ಸುಮಾರು ಮೂರುವರೆ ಎಕರೆ ಪ್ರದೇಶ ಏನು ಕಿಯೋನಿಕ್ಸ್ ಸೇರಿದಂತದ್ದಿದೆ, ಅದರಲ್ಲಿ ಶಾಸಕರು ಬಂದಿದ್ರು. ನಾವು ಜೊತೆ ಏನಲ್ಲಿರ್ತಕ್ಕಂಥ ಕ್ರೆಡಾಯಿ ಅಂತ ರಿಯಲ್ ಎಸ್ಟೇಟಿನ ಯಾರೆಲ್ಲ ಇದ್ದಾರೆ, ಇಂಡಸ್ಟ್ರಿ ನ್ಯಾಸ್ಕಾಂ ಕಡೆಯಿಂದ, ಟೈ ಅವ್ರ ಕಡೆಯಿಂದ ಎಲ್ಲ ಕೂಡ ಸಭೆನ ನಡೆಸಿ ಅಲ್ಲಿ ಸ್ಥಾಪನೆ ಮಾಡೋದಕ್ಕೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಈಗಿನ ಒಂದು ಒಂದೂವರೆ ತಿಂಗಳಲ್ಲಿ ಬಿಯಾಂಡ್ ಬ್ಯಾಂಗ್ಳೂರ್ ಅಂತೇಳಿ ಮೊಟ್ಟ ಮೊದಲನೇ ಕಾರ್ಯಕ್ರಮ ನಾವು ಏನೇನು ಅನುಕೂಲ ಮಾಡಬೇಕು ಸ್ಥಳೀಯವಾದಂತ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡುವಂತದ್ದಕ್ಕೆ ಅವರು ಮತ್ತೆ ಸ್ಥಳೀಯವಾದಂತಹ ವಿಧಾನ ಪರಿಷತ್ ಸದಸ್ಯರಾದಂತಹ ಮಂಜುನಾಥ್ ಭಂಡಾರಿ ಅವರ ಜೊತೆಗೆ ಕೂತು ಚರ್ಚೆ ಮಾಡಿ ಎಲ್ಲ ಮಾಡಿದ್ವಿ ಸಭಾಧ್ಯಕ್ಷರೇ.
ಆಯ್ತು,
ಅಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಮಾಡಿದಂತ ಒಂದು ಮನವಿ ಏನೊಂದು ಸಿಂಗಲ್ ವಿಂಡೋ ಸಿಸ್ಟಮ್ ತರ, ಯಾಕಂದ್ರೆ ಸರ್ಕಾರಿ ಸಂಸ್ಥೆನೇ ಅದನ್ನ ಅನುಷ್ಠಾನಕ್ಕೆ ತರ್ತಾ ಇರೋದ್ರಿಂದ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಕೊಡೋ ಮುಖಾಂತರವಾಗಿ ಇದರಿಂದ ಇನ್ನೂ ತ್ವರಿತವಾಗಿ ಅನುಷ್ಠಾನ ಮಾಡಬಹುದು ಅಂತ ಒಂದು ಸಲಹೆ ಶಾಸಕರದ್ದು ಮತ್ತೆ ಸ್ಥಳೀಯವಾದಂತ ಎಲ್ಲರದ್ದು ಇತ್ತು.
ಓಕೆ
ಅದು ನಾವು ಕೂಡ ಗಮನಕ್ಕೆ ತಗೊಂಡಿದ್ದೀವಿ. ಸರ್ಕಾರದ ಕಡೆಯಿಂದ ಈ ಕೆಲಸ ಆದ್ರೆ ಆ ಭಾಗದಲ್ಲಿ ಅಭಿವೃದ್ಧಿಗೆ ನಿಜವಾಗ್ಲೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೂಡ ಧ್ವನಿ.
ಓಕೆ ಸಚಿವರು ಸಚಿವರು
ಶಾಸಕರು ಹೇಳ್ತಾ ಇದ್ದಾರೆ ಸರ್ಕಾರ ಗಮನದಲ್ಲಿದೆ, ನಾವು second tier three tier city ಆಗ್ಬೇಕು ಅಂತ. ಮೊನ್ನೆ ಕೂಡ ನಾನು ಎಂ ಬಿ ಪಾಟೀಲ್ ಅವರು ಕೂಡ ತಿಳಿಸಿದ್ದೇನೆ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಗೊತ್ತಿದೆ, ಈ ಸೆಕೆಂಡ್ ಟೈರ್ ಟೈರ್ ಸಿಟೀಸ್ಗೆ ಎಂಪ್ಲಾಯ್ಮೆಂಟ್ ಜಾಸ್ತಿ ಮಾಡ್ಲಿಕ್ಕೆ ಏನ್ ಮಾಡ್ಬೋದು, ಏನ್ ಇನ್ಸೆಂಟಿವ್ಸ್ ಕೊಡ್ಬೋದು ಅಂತ. ಡಬಲ್ the F I R ಕೊಡಬೇಕು, ಯಾರು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತಾರೆ ಅನ್ನೋದು ಕೂಡ ನಮ್ಮ ಪಾಲಿಸಿ ತರಬೇಕು ಅನ್ನೋದು ಕೂಡ we have adjusted. ನೀವು ಹೇಳ್ತಾ ಇರೋದು ಕೂಡ ಇದೆ. What ever is ಇನ್ನೊಂದು ಡೀಟೇಲ್ ಆಗಿ ನೀವು ಒಂದು ರೈಟಿಂಗ್ ಮಾಡ್ಕೊಡಿ, ಇನ್ನೊಂದು ಮೀಟಿಂಗ್ ಮಾಡಿ, will sort out this issue. ನಮ್ಗೆ ಯಾಕಂದ್ರೆ ಹಿಂದೆ ಹಿಂದೆ ಒಂದಷ್ಟು ಕಳಿಸಿದ್ದೋ ನಾವು, ಒಂದಷ್ಟು ಜನ ಎಲ್ಲ ಬಂದ್
ಶ್ರೀ ಏರ್
ಸರ್, ಏನಿಲ್ಲ, ಅವ್ರು ಕೇಳ್ತಿರೋದು ಇಷ್ಟೇ ಸರ್, ಒಂದೇ ಒಂದು I T ಪಾಲಿಸಿನಲ್ಲಿ ಏನ್ ಡಿಸೈಡ್ ಆಗಿದೆ, ಆ I T policy ಪ್ರಕಾರವಾಗಿ ಏನೇನ್ ಕನ್ಸೆಷನ್ ಕೊಡಬೇಕಾಗಿತ್ತು ಕೊಡ್ತಾ ಇಲ್ಲ ಅಂತ ಅಷ್ಟೇ.
that is what. ಈಗ ಪವರ್ ಬಿಲ್ಲು ಎಂಟು ರೂಪಾಯಿ ಇದೆ, I T policy ಏಳು ರೂಪಾಯಿ ಇದೆ. That is what you are telling.
ಹೌದು ಸರ್.
ಹಂಗೆ ನಮಗೂ ಗೊತ್ತಿದೆ, ಕನ್ಸ್ಟ್ರಕ್ಷನ್ ಅಲ್ಲೂ ಕೂಡ ನಾವು ಈಗ ಹೊಸದಾಗೆ ಎಂ ಬಿ ಪಾಟೀಲ್ ಅವ್ರಿಗೆ ಹೇಳಿದೀವಿ, ಈಗ ಸಪೋಸ್ ಮೂರು ಎಫ್ I R ಇತ್ತು ಅಂತಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕೊಡಿ ಅವ್ರಿಗೆ.
ಸರ್, ಇಲ್ಲಿ construction
ಹೂ ಆರ್ ಯಾರು ಎಂಪ್ಲಾಯ್ಮೆಂಟ್ I T park ಒಂದೇ ಅಲ್ಲ,
ಅದು I T ಪಾರ್ಕ್ ಅವ್ರಿಗೆ ಸರ್. ಸರ್, ಇಲ್ಲಿ I T
ಆಯ್ತು,
ಕ್ರಿಯೇಟ್ಸ್ ಎಂಪ್ಲಾಯ್ಮೆಂಟ್.
ಸರ್, ಇವರು I T park ಇಂದು ಕಟ್ಟಡ ಕಟ್ಟೋರ್ ಬಗ್ಗೆ ಕೇಳ್ತಿಲ್ಲ ಸರ್. ಸಣ್ಣದಾಗಿ ಯಾರ ಸ್ಟಾರ್ಟ್ಅಪ್ ಪ್ರಾರಂಭ ಮಾಡಿದವ್ರಿಗೆ ಈ I T ಪಾಲಿಸಿಯಲ್ಲಿ ಏನೊಂದು ಪೇಟೆನ್ಸಿ ತರ್ತಾರೆ ಅಥವಾ ಹೊಸ ಸ್ಟಾರ್ಟ್ಅಪ್ ಸ್ಟಾರ್ಟ್ ಮಾಡ್ತಾರೆ, ಅವ್ರಿಗೇನು ಒಂದು I T ಪಾಲಿಸಿಯಲ್ಲಿ ಅಥವಾ ಸ್ಟಾರ್ಟ್ಅಪ್ ಪಾಲಿಸಿನಲ್ಲಿ ಏನ್ ನಿಶ್ಚಯ ಮಾಡಿದೀವಲ್ಲ ಬೆನಿಫಿಟ್ಸ್, ಆ ಬೆನಿಫಿಟ್ ಸಿಕ್ತಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಿದೆ. ಆ ಬೆನಿಫಿಟ್ ನ ಕೊಡೋ ರೀತಿನಲ್ಲಿ ಬಿಯಾಂಡ್ ಬ್ಯಾಂಗ್ಳೂರ್ನಲ್ಲಿ ಮಾಡಿ ಅಂತ ಹೇಳ್ತಾರೆ.
ಖಂಡಿತ we are for it. ನಮ್ಗೆ ಅದನ್ನು will look at it.
ಆಗ್ತಾ ಇಲ್ಲ ಅಂತ ಸರ್ ಅದಷ್ಟು.
ಮಾಡಿಸುವ.
ನಿಮ್ದು ಏನೇನಿದೆ ಒಂದು ರೈಟಿಂಗ್ ಒಂದು ಬರ್ದು ಕೊಡಿ, will examine it.
ಸರ್ sir sir.